ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ, ಇವಾಗ ಲಾಗ್ ಸ್ಟಾರ್ಟ್ ಮಾಡ್ತೀನಿ ರೀ ನಾನು. ನಮ್ಮ ರಾಣ ರಾಧಿಕಾ ಎಲ್ಲರೂ ಆಡತ್ತಾರ ರೀ. ನಾನು ಮೊನ್ನೆ ಹೇಳಿದಲ್ರಿ ನಿಮ್ಗೆ, ನಾಳೆ ಊರಿಗೆ ಹೋತೆ ಅಂತೇಳಿ. ಅದಕ್ಕೆ ನಿನ್ನೆ ಹೋಗೋದಾಗಲಿಲ್ಲ, ಅದಕ್ಕೆ ಇವತ್ತು ನಡ್ದೇವು ನೋಡ್ರಿ. ನಾವು ಎಲ್ಲ ರೆಡಿ ಮಾಡ್ಕೊಳಕತ್ತೀವಿ ಊರಿಗೆ ಹೋಗ್ಬೇಕಂತೇಳಿ. ಗಂಟು ಮೂಟೆ ಎಲ್ಲ ಕಟ್ಕೊಳಕತ್ತೀವಿ ರೀ. ನಾನು ಗೋಧಿ ಚೀಲ, ಅಕ್ಕಿ ಚೀಲ ಅವರು ಹೊಲ್ಯಾಗತ್ತಾರ ರೀ. ಆಮೇಲೆ ನಾನು ಬಾಂಡೆ ಕಟ್ಟಬೇಕು ಅಡ್ಗಿಗೆ ಅಂತೇಳಿ ಮಾಡೀನಿ ರೀ. ಚಪಾತಿ ಪಲ್ಯ ಮಾಡೀನಿ. ಇವಾಗ ಬಟ್ಟೆ ಪ್ಯಾಕ ಎಲ್ಲ ಮಾಡೀನಿ ರೀ. ಇವಾಗ ಏನಿದ್ರೆ ನಾವೆಷ್ಟು ರೆಡಿ ಆಗಬೇಕು, ಕಸ ಹುಡುಗಬೇಕು, ಆಮೇಲೆ ಹೊರಗಿನ ಬ್ಯಾರೆಲ್ಲ ಅವೆಲ್ಲ ತೊಳಿಬೇಕು ರೀ. ಇವಾಗ ಟೈಮ್ ಬಂದು ಹತ್ತು ಹತ್ತುವರೆ ಅಲಾಗತ್ತೈತ್ರಿ. ನಾ ಹತ್ತುವರೆ ಆಗಿಲ್ಲ, ಹತ್ತಾಗೈತ್ರಿ. ನಾನು ನಮ್ಮ ನೆಗಣಿ ಬಂದಿಳ್ರಿ ನಿನ್ನೆ ರಾಸನ್ ತರ್ಲಿಕ್ಕೆ ಅಂತೇಳಿ. ಅದಕ್ಕೆಲ್ಲ ಅವ್ರ ಕಾಲಾಗ ನಾವು ಹೋಗ್ಲಿಲ್ಲ ರೀ ನಿನ್ನೆ. ಇವತ್ತು ಹೋಗ್ಬೇಕನ್ನತ್ತೀವಿ ರೀ. ಫುಲ್ ವೀಡಿಯೋ ಸ್ಕಿಪ್ ಮಾಡಿದೆ ನೋಡ್ರಿ ನೀವು, ನಿಮಗೆ ಗೊತ್ತಾಗ್ತದೆ ನಾವು ಯಾವ ಊರಿಗೆ ಹೊಂಟೀವಿ ಅಂತೇಳಿ. ಹೋಗ್ತಾ ಹೇಳ್ತೀನಿ ರೀ ನಾನು ಯಾವ ಊರಿಗೆ ಹೊಂಟೀವಿ ಅಂತೇಳಿ. ನಾ ಎಲ್ಲ ಅಕ್ಕಿ ಬ್ಯಾಳಿ ಎಲ್ಲ ಕಟ್ಕೊಳತ್ತೀವಿ ರೀ. ನಾನು ಬಾಂಡೆ ಕಟ್ತೀನಿ ರೀ ಇವಾಗ. ಬಾಂಡೆ ಕಟ್ಕೆರೆ ಆಮೇಲೆ ಇವರಿಗೆಲ್ಲ ರೆಡಿ ಮಾಡ್ತೀನಿ, ಕಸ ಎಲ್ಲ ಹುಡ್ಕೋತೀನಿ ರೀ. ರಚ್ಚುಗತ್ತೆಲ್ಲ ರೆಡಿ ಮಾಡ್ಬೇಕು ರೀ. ನಾ ರಚ್ಚು ರೆಡಿ ಆಗಿಲ್ಲ, ರಚ್ಚು ಏನೋ ತಿರ್ಗಾಡಾಗತ್ತಾಳ್ರಿ, ಅಕ್ಕಿನೂ ರೆಡಿ ಮಾಡ್ತೀನಿ. ರಾಯ ರೆಡಿ ಮಾಡ್ಕೋಬೇಕು. ಎಲ್ಲರೂ ರೆಡಿ ಹಾಕ್ಯಾರೆ ಊರಿಗೆ ಹೋಗ್ತೇವ್ರಿ ಗಂಟು ಮೂಟೆ ಕಟ್ಕೊಂಡ್ಕೆರೆ. ಇಲ್ಲಿ ನಾನು ಬುತ್ತಿ ಕಟ್ಕೊಂಡು ಹೋಳಕತ್ತೇಳಿ ಬೆಳ್ಳುಳ್ಳಿ ಹಾಕಿ ಪಲ್ಯ ಮಾಡಿದ್ರಿ ಗಟ್ಟಿ ಬ್ಯಾಳಿದು. ಎಲ್ಲರೂ ಊಟ ಮಾಡೀವಿ, ಇನ್ನೂ ಎಷ್ಟು ಉಳ್ದೈತ್ರಿ ಕಟ್ಕೊಂಡು ಹೊಲ್ಗೆ ಬರ್ತಾ ಅಂತೇಳಿ. ನೋಡಿ ಚಪಾತಿ ಎಷ್ಟು ಮಾಡೀನಿ ಅಂತೇಳಿ. ಹಾದ್ಯಾಗ ಬೇಕಲ್ರಿ ಊಟ ಮಾಡಕ್ಕೆ, ಚುಕ್ಕೊಳತ್ತಿರ್ತಾವೆ ಸಂಗಟ ಅಂತೇಳಿ ಮಾಡೀನಿ ರೀ. ಇನ್ನು ಇವ್ರು ಯಾರೂ ರೆಡಿ ಆಗಿಲ್ಲ ರೀ, ಇವ್ರಿನ್ನೂ ರೆಡಿ ಮಾಡ್ಬೇಕು ಇವಾಗ. ರಚ್ಚುಗ ರಾಣಗತ್ತ ಎಲ್ಲರಿಗೆ ನಾವು ರೆಡಿ ಆಗಬೇಕು, ಇನ್ನೂ ರೆಡಿ ಆಗಿಲ್ಲ. ನಮ್ಮ ಬ್ಯಾಗ್ನೂ ರೆಡಿ ಆಗೈತ್ರಿ ಇವಾಗ. ನೋಡ್ರಿ ಇಲ್ಲಿ ರೆಡಿ ಆಗೈತಿ. ಬರೀ ಬಾಂಡೆ ಹತ್ತು ಕಟ್ಟಬೇಕು. ಬ್ಯಾಗ್ ನೋಡ್ರಿ, ಇನ್ನೊಂದು ಥೋಡೆ ಬಟ್ಟೆ ಹಾಕಬೇಕು. ಹಿನಾಗ ಜಸ್ಟ್ ಒಗೆದು ಹಾಕಿನಲ್ರಿ, ಅವಿಟ್ಟು ಬಟ್ಟೆ ಇದ್ರಾಗ ಹಾಕಬೇಕು. ಇವ್ರಿಗೂ ರೆಡಿ ಮಾಡ್ಬೇಕು ರೀ. ಎಲ್ಲರೂ ರೆಡಿ ಆಗಬೇಕು, ನಾವು ರೆಡಿ ಆಗಬೇಕು. ಅವ್ರ ಪಪ್ಪ ಜೋಳ ಚೀಲ, ಗೋಧಿ ಚೀಲ, ಆಮೇಲೆ ನಾವು ತೊಗೊಂಡು ಹಿಟ್ಟ ಎಲ್ಲ ಕಟ್ಲಾಗತ್ತಾರ. ನಾನು ಇವಾಗ ಎಲ್ಲ ಬಾಂಡ್ಯ ಕಟ್ಟಿಡ್ತೀನಿ ರೀ ರಾಯಣ್ಣ ನಾನು ಕೂಡ್ಕೆರೆ. ಇವಾಗ ನೋಡ್ರಿ ಅವೆಲ್ಲ ಬಾಂಡೆ ಹಾಕಿ ಕಟ್ಟಿಡತ್ತೀನಿ ರೀ ನಾನು. ಮಾಮನೂ ಹೊರಗೆ ಇದು ಮಾಡತ್ತಾರಲ್ರಿ, ಎಲ್ಲ ಇದು ಹೊಲಿಯತ್ತಾರ ಅವ್ರ ಚೀಲಗಳು. ನಾನು ಈ ಕಡೆ ನನ್ನ ಕೆಲಸ ನಾನು ಮಾಡ್ಕೊಳತ್ತೀನಿ. ಅವ್ರಿಗೆ ನಾನೆಲ್ಲ ಹಾಕ್ಕೊಟ್ಟಿನಿ. ಆಮೇಲೆ ಫುಲ್ ಎಲ್ಲ ಇದು ಆತವಲ್ರಿ. ಆಮೇಲೆ ಹೋಗು ಮತ್ತೆ ಫುಲ್ ಎಲ್ಲ ಗಡ್ಬಡ್ ಗಡ್ಬಡ್ ಆತದ್ರಿ. ಯಾವ್ದು ಮಾಡಬೇಕು ಯಾವ್ದು ಬಿಡಬೇಕು ಒಂದು ಗೊತ್ತಾಗಂಗಿಲ್ಲ ರೀ. ಅದಕ್ಕೆಲ್ಲಗೆ ನಾನು ಬಾಂಡೆ ಇದು ಮಾಡ್ಕೊಳಕತ್ತೀನಿ. ನಮ್ಮ ಅಕ್ಕ ಬಟ್ಟೆ ಒಗೆಯಲಾಗತ್ತೀಳ್ರಿ. ಬಟ್ಟೆ ನಾನು ಅಂದ್ರೂ ಒಂದು ಸ್ವಲ್ಪ ತಡ ಆಗ್ತದಲ್ರಿ ಹೆಂಗೆ ಮಾಡಿದ್ರು ಭೀ. ಅದಕ್ಕಲ್ಲಿಗೆ ಅವರು ಬಟ್ಟೆ ಒಗಿತೀನಿ ನಾನು, ನೀವೆಲ್ಲ ಮಾಡ್ಕೋರಿ. ನಾನು ಅವ್ರು ಬಟ್ಟೆ ಒಗಿಲಾಗತ್ತೀರಿ. ಆಯಿ ಪಾರ್ಗೊಳಗೆ ತೊಗೊಂಡು ಕೂತಿಳು. ಅವರು ಹೋತಾರ್ರಿ ಇವಾಗ. ಅವರು ರೆಡಿ ಆಗ್ಯಾರ. ಬಟ್ಟೆ ಒಗೆದ ಕರೆ ಹೋಗ್ತೀನಿ ಅಂದಳು. ಆಯ್ತಕ್ಕ ಬಟ್ಟೆ ಒಗೆದ ಕರೆ ಹೋಗು, ಆಟತನ ಒಣಗ್ತಾನ, ಅವನು ರೆಡಿ ಆಗತನ ಮಾಡತನ ಅಂತ ಹೇಳಿದ್ರಿ. ಅದಕ್ಕೆಲ್ಲಗೆ ಅಷ್ಟು ಬಾಂಡೆ ಕಟ್ಟಿಡತ್ತೀನಿ ರೀ. ಯಾಕೆ ಬಾಂಡೆ ಎಲ್ಲ ಅಲ್ಲಿದಲ್ಲೇ ಬಿಟ್ಟು ಹೋದಂದ್ರೆ ಏನಾಗ್ತಾವೆ ರೀ. ನಮ್ಮ ಆಯಿ ಏನು ಮಾಡ್ತಾಳೆ ರೀ, ಅಲ್ಲಿ ಬಾಂಡೆ ಇಲ್ಲಿ, ಇಲ್ಲಿ ಬಾಂಡೆ ಅಲ್ಲಿ ಹಿಂದೆ ಮಾಡೋದು ಮಾಡ್ತಾಳೆ ರೀ. ಅಂದ್ರೆ ಒಟ್ಟು ಕಳಪಿಳಿ ಆಗ್ಬಿಡ್ತಾವೆ ರೀ. ಅದಕ್ಕೆಲ್ಲಗೆ ಬಾಂಡೆಗಳೆಲ್ಲ ಅಂದ್ರೆ ನಮ್ಮ ಆಯಿನ ಒಳಗೆ ಒಂದೊಂದು ಬಾಂಡೆ ಅದಾವೆ ರೀ. ಅವರು ನಾವೆಲ್ಲ ಬಾಂಡೆ ಕಟ್ಟಿಡೋಣ, ಆಕಿ ಅದ ಮಾಡ್ಕೊಂಡು ಊಟ ಮಾಡ್ಬೇಕಲ್ರಿ. ಅದಕ್ಕೆಲ್ಲ ಆಕಿನ ಏನೇನವೆಲ್ಲ ತೆಗ್ದಿಡತ್ತೀನಿ ರೀ ನಾನು. ಆಯಿ ಮತ್ತು ಆಮೇಲೆ ಬಾಂಡೆ ಬೇಕು ಅಂತೇಳಿ ಅವರು ಒಂದೆರಡು ಪ್ಲೇಟ ಗಂಗಳ ಆಮೇಲೆ ಬೊಗೋಣಿ ಇದ್ದು ಅವನು ತೆಗ್ದಿಟ್ರಿ. ನಮ್ಮ ಎಷ್ಟವ ಅಷ್ಟು ನಾನು ಒಳ ಹಾಕ್ಕೊಳಕತ್ತೀನಿ ರೀ ಅಷ್ಟು ಚೀಲದಾಗ. ನಾ ಎಷ್ಟತ್ತ ಅಷ್ಟು ಒಯ್ಲಕ್ಕೆ ರೀ. ಆಮೇಲೆ ಇದು ಮಾಡಕ್ಕೆ ಇಲ್ಲಿ ನೋಡಿ ಬರ್ರಿ. ಇಲ್ಲಿ ನಮ್ಮ ಆಯಿನೂ ಪಾರ ತೊಗೊಂಕೂತಾಳ್ರಿ. ನಮ್ಮ ಅಕ್ಕ ಇದು ಮಾಡತ್ತಾಳ ಒಗ್ಯಾಣ ಒಗ್ಯೋದು, ಅವರು ಚೀಲ ಕಟ್ಟೋದು ಅದು ಇದು. ಇದು ನಮ್ಮ ನೆಗೆಣಿ ಚೀಲ ಹೊಲಿಯತ್ತಾರ ರೀ ಅವರು. ಅಕ್ಕಿ ಅವ್ರದ್ದು ನಿನ್ನೆ ಒಂದು ಒಂದು ಕಮ್ಮಿ ಅಂದ್ರೆ ಶಾ ಹತ್ತು ಕಮ್ಮಿ ನವ್ವದಂದ್ರೆ ನವ್ವದಂದ್ರೆ ತೊಂಬತ್ತು ಕಿಲೋ ಬಂದವ್ರಿ ಅವ್ರೂ. ಅಷ್ಟು ಅಕ್ಕಿ ಬಂದವಂತ ಅದಕ್ಕಲಾಗೆ ಅವ್ರದ್ದು ಹೊಲದು ಇಡತ್ತಾರ್ರಿ ಇವರು. ನಮ್ಮ ಹೊಲ್ದಾರ್ರಿ ಒಂದು ಇದ್ರ ಚೀಲ, ನಾವು ಒಯ್ಯೋ ಚೀಲ ಒಂದು, ಆಮೇಲೆ ನಮ್ಮೂ ಥೋಡೆ ಅಕ್ಕಿ ಇದ್ವಲ್ರಿ, ಅವನು ಕಟ್ಟಿ ಮಾಡಿ ಒಂದು ಫುಲ್ ಒಂದು ಪ್ಯಾಕೆಟ್ ಆಗ್ಯದ್ರಿ ನಮ್ದಂತೂ. ಅಷ್ಟು ಚೀಲ ಹಾಕಿಟ್ಟಿವಿ. ಅಂದ್ರೆ ನಮ್ಗೆ ಎಷ್ಟೊತ್ತ ಅಷ್ಟೇ ಒಯ್ಬೇಕದಲ್ರಿ, ಊರ್ದ ಒಯ್ದು ಏನು ಮಾಡೋದು ಅಂತೇಳಿ. ಅವ್ರ ಪಪ್ಪ ಸರಿ ಅಂತ ಹೇಳ್ತಾರ, ಸರಿ ಅಲ್ಗ್ಯಾಡ್ರಿ ರಚ್ಚು, ಯಾಕಂದ್ರೆ ಅಲ್ಲೇ ಅವ್ರ ಪಪ್ಪಗೆ ನೋಡತ್ತಾಳ ಆಕಿ ಹ್ಯಾಂಗೆ ಹೊಲಿತಾರ ಅಂತೇಳಿ. ಕಣ್ಣಾಗ ಚುಚ್ಚದ ಸರಿ ಅಂತ ಹೇಳತ್ತಿರೋರು, ಅಂದ್ರೆ ಭೀ ಸರಿ ಆಕಿ. ಮತ್ತು ಈಗ ಗಾಡಿ ಬತ್ತು ಪಟ್ಟನೆ ಇದು ಹಾಕ್ರಿ ಅನ್ನನ ಮಾಮನೂ ಇದಿಷ್ಟು ಹೊಲದ ಕೆರೆ ಒಯ್ದು ಅವ್ರಿಗೆ ಇದು ಮಾಡಾಕತ್ತಿದ್ರಿ. ಅಂದ್ರೆ ಅವರು ಹೋತಾರಲ್ರಿ ಇವಾಗ ದೂರ ಅದ ರೀ ಅವರು, ದುಡ್ಲಕ್ಕಿದ್ದಾರೆ ಹೋತಾರೆ ನಮ್ಮ ಮಗ್ಗಳು. ಗಾಡಿ ಬಂದದ ಬರ್ರಿ ಬರ್ರಿ ಅನ್ನನ ಅದೆಷ್ಟು ಹೊಲಿಬೇಕಂತೇಳಿ ಪಟ ಪಟ ಹೊಲ್ಯಾಗತ್ತಿರ್ರಿ ಅವರು. ನಾನು ಹಾಗೆ ಅಲ್ಲಿ ಹೊರಗೆ ಒಳಗೆ ಬಾಂಡೆ ತುಂಬಿ ಮಾಡಿ ಕಟ್ಟಿ ಮಾಡಿ ಇಡ್ಬೇಕಂತೇಳಿ ನಾನು ತುಂಬ್ಲಾಗತ್ತಿದ್ರಿ. ನೋಡ್ರಿ ಬಿಟ್ಟು ಹೋದ್ರು ನೋಡ್ರಿ ಬರ್ರಿ ನಾನು ಅಲ್ಲಿ ನಾನು ಅಲ್ಲಿ ನಿಂತೀನಿ ಹೋರಿ ಹೋರಿ ಅಂತೇಳಿ ಅದನ್ನ ಅಂದ್ರೆ ಭೀ ಇದು ಮಾಡಲಿಲ್ಲ. ಪಟ್ಟನೆ ಗಾಡಿ ಹೋತಿದ್ರು ಒಂದು ಸ್ವಲ್ಪ ಮುಂದಕ್ಕೆ ಹೋಯ್ತು, ಹೋ ನಿಂತು ತಲೆ ಹೋದ್ರದ್ರು. ನೋಡ್ರಿ ಇಲ್ಲಿ ಒಯ್ದು ಅವರು ಚೀಲ ಹಾಕ್ಲಾಗತ್ತಾರ. ನಮ್ಮ ಅಕ್ಕ ನಡ್ದಾಳ, ನಮ್ಮ ನೆಗ್ಯಾಣಿ, ನಮ್ಮ ಆಯಿ ನನಗೆ ಬೈಲತ್ತಾಳ್ರಿ. ಇವಾಗ ಬಾಂಡೆ ಕಟ್ಟಿಟ್ಟಿನಿ, ಆಮೇಲೆ ಬುತ್ತಿ ಕಟ್ಕೋಬೇಕ್ರಿ. ನಾ ಬುತ್ತಿ ಕಟ್ಕೊಂಡಿಲ್ಲ. ಗ್ಯಾಸ್ ಇಟ್ಟು ತಿಕ್ಕಿ ಮಾಡಿ ತೆಗೆದಿಡ್ಬೇಕ್ರಿ. ಗ್ಯಾಸ್ನು ಇದು ಎಲ್ಲ ಇದು ಕಿತ್ಬೇಕ್ರಿ ಗಡ್ಡಿ. ಆಮೇಲೆ ನೋಡ್ರಿ ಇಲ್ಲಿ ಬಟ್ಟಿ ಬಟ್ಟೆ ತೊಗೊಂಡಿನಿ, ಎಲ್ಲ ಬ್ಯಾಗ್ನ ಹಾಕಿಟ್ಟಿನಿ. ಈಗ ಒಗ್ದು ಬಟ್ಟೆ ಇಷ್ಟವಲ್ರಿ, ಅವೆಲ್ಲ ಇದು ಮಾಡ್ಕೋಬೇಕು. ಬಾಂಡೆ ನೋಡ್ರಿ ಫುಲ್ ಎಲ್ಲ ಖಾಲಿ ಖಾಲಿ ಆಗ್ಯದ ಇವಾಗ. ಇಲ್ಲಿ ನೋಡ್ರಿ ಮಾಮನ ಗೋಧಿ ಚೀಲ, ಆಮೇಲೆ ನಾವು ಎಷ್ಟು ಒಯ್ತಾರ ಅಷ್ಟು ಕಟ್ಟಿಟ್ಟಾರ, ಬಾಂಡೆ ಕಟ್ಟಿಟ್ಟಿನಿ. ಇವು ಮೊನ್ನೆ ರಾಸನ್ ಬಂದವಲ್ರಿ, ನಮ್ಮ ರಾಸನ್ ಅಕ್ಕಿ ಅದಾವ ಇವು, ಬಾಯಿ ಹೊಲ್ದಿಟ್ಟಿವ್ರಿ ತೆಗೆದಿಡ್ಬೇಕಂತೇಳಿ. ಇವು ನಮ್ಮ ನೆಗಣಿ ಹೂವು ನೋಡ್ರಿ, ಅವ್ರು ಒಂದು ಥೋಡೆ ಒಯ್ದಾರ, ಒಂದು ಥೋಡೆ ಇಟ್ಟಾರ್ರಿ ಅವರು, ಅವ್ರೂ ಜಾಸ್ತಿನೇ ಬಂದಾವ. ಎಲ್ಲ ರೆಡಿ ಆಗ್ಯದ. ಇವಾಗೆಲ್ಲ ಗೋಳೆ ಮಾಡಿ ಎಲ್ಲ ಬ್ಯಾರೆಲ್ಲ ಎಲ್ಲ ಖಾಲಿ ಮಾಡಿಟ್ಟಿನಿ ನೋಡ್ರಿ. ಇಲ್ಲಿ ಬ್ಯಾರಲ್ ತಂದು ಒಳಗಿಟ್ಟಿನಿ ನಾನು. ಹೊರಗಿದ್ರ ಒಟ್ಟು ಇದು ಹಾಳಾತದ, ಬಿಸಿಲಿಗೆಲ್ಲ ಸುಡ್ತದ ಅಂತೇಳಿ ಯಾರು ಇರಲ್ಲಲ್ರಿ, ಯಾರೇ ಬಂದು ಒಯ್ದ್ರು ಮಾಡಿದ್ರ ಅಂತೇಳಿ ನಾವು ಒಳಗೆ ತೆಗೆದಿಟ್ಟಿವಿ ಎಲ್ಲ. ನೋಡ್ರಿ ಎಲ್ಲ ಬ್ಯಾರೆಲ್ಲ ಪಿಟ್ಟ ಎಲ್ಲ ತೆಗೆದಿಟ್ಟಿನಿ. ಹಂಡೆದಾಗ ಏನೋ ನೀರು ಅದಾವ್ರಿ, ಕುಡಿಯಾಕತ್ತೆ ಆ ಥರ ಇಟ್ಟಿನಿ ನಾ. ಹೋಗಕಳಿ ಎಲ್ಲ ತೊಳೆದು ಮಾಡಿ ಇಟ್ಟು ಹೋಗ್ತೀನಿ ರೀ ನಾನು. ಇಲ್ಲಿ ನೋಡ್ರಿ ಇವ್ರು ಏನು ಮಾಡತ್ತಾರ ಅಂತೇಳಿ. ನೋಡ್ರಿ ಇಲ್ಲಿ ನಮ್ಮ ರಾಣ ರಾಧಿಕಾ ಏನು ಮಾಡ್ತಾರೆ. ಬಿಡೋ ಬಿಡೋ ಶದ ಆಡತಾರೆ ಅವರು. ನೀರು ಹಾಕಿನ ಗಿಡಕ್ಕೆ ನೋಡ್ರಲ್ಲ, ಖಾಲಿ ಖಾಲಿ ಆಗ್ಯದಲ್ಲ. ಯಾರು ಬಾ ರೀ ನಮ್ಮ ರಾಯಣ್ಣ ರಾಧಿಕಾ ನಾನು ಎಲ್ಲರೂ ರೆಡಿ ಆಗೀವಿ. ಆಮೇಲೆ ನೋಡ್ರಿ ಇಲ್ಲಿ ರಚ್ಚು ಕುರ್ಕುರ್ ತಿನ್ನತ್ತ ಆಕಿನೂ ರೆಡಿ ಆಗ್ಯಾಳ್ರಿ. ಹಾಂ ಇವಾಗ ಹೋಗ್ಬೇಕು ನೋಡ್ರಿ. ನೋಡ್ರಿ ಚೀಲ ಹೊರಗಿಟ್ಟಿವಿ. ಆಮೇಲೆ ಬ್ಯಾಗ್ನು ಇಲ್ಲೇ ಐತ್ರಿ ಹಿಂದೆ ನೋಡ್ರಿ, ಇಲ್ಲಿ ಇಲ್ಲೇ ತಗೊಳ್ರಿ. ಆಮೇಲೆ ಎಲ್ಲ ಆಗೈತ್ರಿ. ಇವಾಗ ಹೊಂಟೀವ್ರಿ ನಾವು. ಬಾಕಲು ಕೀಲಿ ಅಂತೆಲ್ಲ ಹಾಕೀವ್ರಿ, ಬಾಕಲು ಮುಚ್ಚಿವಿ, ಬಾಕಲು ಒಳಗಿನ ಕಿಲಿ ಹಾಕಿ ಹೊರಗಿನ ಕಿಲಿ ಹಾಕಿ ಎಲ್ಲ ಹಾಕೊಂಡು ಮಾಡಿ ನಡ್ದೀವ್ರಿ ನಾವು. ನಮ್ಮ ಮಾಮನ ಹೊರಗೆ ಹೋಗ್ಯಾರ, ಗಾಡಿ ತೊಗೊಂಬರ್ತೀನಂತ್ರಿ. ಅಂದ್ರೆ ನಮ್ಮ ಗಾಡಿ ಒಳಗೆ ಹಚ್ಚಿವ್ರಿ. ಇವಾಗ ಟಮ್ ಟಮಿಗೆ ಹೋಗ್ತೀವಿ. ಟಮ್ ಟಮಿದಿಂದ ಆ ಕಡೆದಿಂದ ಬಸ್ಸಿಗೆ ಡೈರೆಕ್ಟ್ ಬಸ್ ಅದ ರೀ. ಅದಕ್ಕೆ ಅಲ್ಲಿ ಹೋಗಿ ಕುಂದಿರ್ತೇವೆ ರೀ ನಾವು ಇದ್ರಾಗ ಅಫ್ಜಲ್ಪುರ್ದಾಗ. ಇವಾಗ ಹೋಗ್ಬೇಕ್ರಿ. ಎಲ್ಲ ಇಟ್ಕೊಂಡು ಕೂತೀವಿ. ಅವ್ರು ಗಾಡಿ ತರಕತ್ತ ಹೋಗ್ಯಾರ. ಗಾಡಿ ತಂದ ಬಳಕ ಹೋಗ್ಬೇಕ್ರಿ. ಗಾಡಿ ಬಂದ ಬಳಕ ಎಲ್ಲ ಹಾಕೊಂಡು ಕೆರೆ ರಾಣ್ ಕೂತಾನ. ರಾಣ್ ಬಾಯ್ ಮಾಡು.
ಹೋಗ್ತೇವ್ರಿ ನಾವು ಇವಾಗ. ಗಂಟು ಮೂಟೆ ಎಲ್ಲ ಕಟ್ಕೊಂಡು ನಡ್ದೇವ್ ನೋಡ್ರಿ. ಆಯಿನೂ ಅಫ್ಜಲ್ಪುರದಾಗ ಆತ್ರಿ, ನಮ್ಮ ನೆಗಡಿ ಬಿಟ್ಟು ಕೆರೆ ಕೂತಾತ್ರಿ ಅಲ್ಲಿ. ಅಲ್ಲಿ ಹೋಗ್ಕೆರೆ ಆಯಿ ನಮಗೆ ಬಿಟ್ಟು ಮಾಡಿ ಒಳ್ಳೆ ವಾಪಸ್ ಇಲ್ಲಿಗೆ ಬರ್ತಾಳ್ರಿ. ಎಲ್ಲ ಕಟ್ಟಿ ಮಾಡಿ ಬ್ಯಾರೆಲ್ಲ ಎಲ್ಲ ಹೊರಗಿಟ್ಟಿವಲ್ರಿ. ನೋಡ್ರಿ ನಮ್ಮ ರಚ್ಚುನು ಬಂದರು. ಹಾಯ್ ಮಾಡ್ರಚ್ಚು.
ಹಾಯ್ ಮಾಡ್ರಿ.
ಹೋತಾಳ್ರಿ ಆಕಿನ ಇವಾಗ ರಚ್ಚು. ಊರಿಗೆ ನಡ್ದೀವ್ರಿ ನಾವೆಲ್ಲರೂ. ಇವಾಗ ನೋಡ್ರಿ ನಾವು ಆಟೋದಾಗ ಹೊಂಟೀವಿ. ಅಂದ್ರೆ ಟಮ್ ಟಮ್ ಹಿಡ್ಕೊಂಡು ಬರ್ರಕ್ಕೆ ಹೋಗ್ಯಾರ ಅಂತ ಹೇಳಿದಲ್ರಿ ಮಾಮ ನಾನು ಆಗಳಿ. ಅದಕ್ಕೆ ಟಮ್ ಟಮಿ ತೊಗೊಂಬಂದರು. ನಾನು ರಾಧಿಕಾ ಆಮೇಲೆ ರಚ್ಚು ನೋಡ್ರಿ ಎಲ್ಲರೂ ಕುತ್ಕೊಂಡು ಹೊಂಟೀವ್ರಿ ಇವಾಗ. ರಾಯಣ್ಣ ಹತ್ರ ಎಲ್ಲರೂ ಮಾಮ ಮುಂದೆ ಕೂತಿರು. ನಾನು ಇವಾಗ ಜಸ್ಟ್ ಹಿನಾಗಿ ಮನೆಯಿಂದ ತಳ ಬಿಟ್ಟಿವಿ ನೋಡ್ರಿ. ಅಲ್ಲಿ ಹೋಗಿ ನಾ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕು. ಬಸ್ ಸ್ಟ್ಯಾಂಡ್ಗೆ ಹೋಗಿ ಗಾಡಿ ಹತ್ರ ನೋಡ್ಬೇಕು ರೀ ನಾವು ಬಸ್ ನಿಂತಾವೇನಿಲ್ಲ ಅಂತೇಳಿ. ಬಸ್ ಅಷ್ಟೇನಿಲ್ಲ ರೀ, ಅಫ್ಜಲ್ಪುರದಿಂದ ಡೈರೆಕ್ಟ್ ಊರಿಗೆ ಹೋಗೋ ಬಸ್ಸೇ ಅದ ರೀ. ಅದಕ್ಕಲ್ಲಿಗೆ ಇಲ್ಲೇ ಕೂತೇವಂದ್ರೆ ಅಲ್ಲಿ ಇಲ್ಲಿ ಇಳಿಯೋದಾಗಲ್ಲ ಅಂತೇಳಿ ನಾವು ಅಫ್ಜಲ್ಪುರದಾಗೆ ಕುಂದಿರ್ಬೇಕನ್ನತ್ತೀವಿ. ಅದಕ್ಕೆ ರಚ್ಚುನು ಆಮೇಲೆ ರಾಧಿಕಾ ಅವರೆಲ್ಲರಿಗೆ ಊಟ ಮಾಡಿಸಿ ಮಾಡಿ ಒತ್ತಟ್ಟೆ ಇದು ಮಾಡಿದ್ರಿ. ಯಾಕಂದ್ರೆ ನನ್ಗೆ ಬಸ್ನಾಗ ಕೂತಂದ್ರೆ ವಾಮಿಟ್ ಆಗ್ತದೆ ರೀ. ಅದಕ್ಕಲ್ಲಿಗೆ ಅವರಿಗೊಂದು ಗೋಳಿ ತೊಗೊಂಬ ಅಂತ ಹೇಳಿದ, ತೊಗೊಂಬಂದಿಲ್ಲತ್ರಿ. ಅಲ್ಲೇ ಅಫ್ಜಲ್ಪುರದಾಗ ಹೋಗೋಣ ತೊಗೋತೀನಿ ತಗೋ ಅಂತ ಹೇಳಿದ್ರು ಅವರು. ನೋಡ್ರಿ ಹಿಂದೆ ಬ್ಯಾಗ ಆಮೇಲೆ ಚೀಲ ಇಟ್ಟಿವಿ, ಮುಂದೆ ನಾವು ಕೂತೀವಿ. ಎಲ್ಲ ಆದ ಬಳಿಕ ಬಂದೇವು ನೋಡ್ರಿ ನಾವು ಇವಾಗ ಬಸ್ ಸ್ಟ್ಯಾಂಡ್ಗೆ. ಬಸ್ ಸ್ಟ್ಯಾಂಡ್ಗೆ ಬಂದು ಕೆರೆ ಕೂತೀವಿ. ಬಸ್ ಇನ್ನೂ ಹತ್ತಿತ್ತಿಲ್ಲ ರೀ ನಮ್ದು, ಅದಕ್ಕೆ ಹಾಗೆ ಕೂತೀವಿ. ನಾವು ಹೋಗೋತನ ನಮ್ಮ ನೆಗೆಣಿನೂ ಹೋಗಿತ್ತಿಲ್ಲ ರೀ, ನಾ ಅಲ್ಲೇ ಇದ್ದರು. ಬರುವಾಗ ಒಂದು ಮಾವಿನ್ಕಾಯಿ ಕೊಡ್ತ್ರಿ ಪಾರಲ್ಲಿ, ಅದಕ್ಕೆಲ್ಲ ಮಾವಿನ್ಕಾಯಿ ತೊಗೊಂಡ್ವಿ ನೋಡ್ರಿ. ನಮ್ಮ ನೆಗೆಣ್ಣು ಇಲ್ಲೇ ಹೇಳ, ಯಾಕಂದ್ರೆ ಹೋಗಿದ್ದಿಲ್ಲ ರೀ ಅವ್ರು ಇನ್ನೂ ಬಸ್ಸಿಗೆ, ಅವ್ರದ್ದು ಲೇಟ್ ಆಗಿತ್ತತ್ರಿ. ಅದಕ್ಕಾಗಿ ಬಸ್ನಾಗ ಕೂತಲ್ಲಿ ಬಟ್ ಬಸ್ಸೇ ಬಂದಿಲ್ಲ ಅವ್ರದ್ದು ಒಟ್ಟು. ಬೆಳಗ್ಗೆ ಹತ್ತು ಗಂಟೆಗೆ ಬಂದಾರ ಅವ್ರು, ಬಸ್ಸೇ ಬಂದಿಲ್ಲ ರೀ. ಇವಾಗ ಟೈಮ್ ಬಂದು ನೋಡ್ರಿ ಹನ್ನೆರಡುವರೆ ಒಂದು ಆಲಾಗತ್ತೈತಿ, ಇನ್ನೂ ಬಂದಿಲ್ಲ ಅವರು. ನೋಡ್ರಿ ಇಲ್ಲೇ ಅದಾರ ನೋಡ್ರಿ. ಪಾರು ತೊಗೊಂಬಂದಾರ ರಾಸನ್ ತರಕತ್ತೇಳಿ. ರಾಸನ್ ತೊಗೊಂಡು ಆಯಿ ಅವ್ರಿಗೆ ಕುಂದ್ರಸಕ್ಕೆ ಬಂದಾಳ್ರಿ. ಆಯಿನೂ ಆ ಕಡೆ ಹೋಗಿ ಕೂತಾಳ, ಆ ಕಡೆ ದೂರ ರೀ. ಅಂದ್ರೆ ಅವ್ರು ಅವ್ರ ಬಸ್ ಹತ್ತಲ್ಲಿ ಹೋಗಿ ಕೂತಾಳ್ರಿ ಆಯಿ. ನಮ್ಮ ಬಸ್ ಇಲ್ಲೇ ಹತ್ತದ ಅಂತೇಳಿ ನಾವು ಇಲ್ಲೇ ಕೂತೀವಿ ರೀ. ಆಮೇಲೆ ರಚ್ಚುನು ಮಕ್ಕೊಂಡೇಳ್ರಿ. ನಿದ್ದೆ ಅಂತಿತ್ರಿ ಆಕಿ ಫುಲ್. ಅಲ್ಲೇ ಟಮ್ ಟಮೆ ಬರೋ ಮತ್ತಿಗೆ ನಿದ್ದೆ ಹೊಂಟಿತ್ತು. ಮತ್ತು ಇಲ್ಲಿ ಬರ್ನ ಮಕ್ಕೊಂಬಿಟ್ಟಳ್ರಿ ಆಕಿ. ಚೀಲದ ಮೇಲೆ ಕೂತಿದ್ದೀವಿ. ಸಾಲಿದು ಎಕ್ಸಾಮ್ ನಡ್ದಾವಲ್ರಿ. ಚುಕ್ಕಳಂದ್ರೆ ಭಾಳ ಭಾಳ ಗರ್ದಿ ಐತ್ರಿ, ರಶ್ ಅಂತೂ ಭಾಳ ಇತ್ತು. ಬಸ್ ನೋಡಿದ್ರಿ ಹತ್ತದೇನಿಲ್ಲ ಅಂತೇಳಿ ಬಸ್ ಅಂತೂ ಹತ್ತಿತ್ತಿಲ್ಲ. ಫೈನಲಿ ನಮ್ದು ಬಸ್ ಬತ್ರಿ. ಬಸ್ ಬರೋಣ ಹೋಗಿ ಕೂತೇವೆ ನೋಡ್ರಿ ಬಸ್ನಾಗ. ಕೂತಿಕೆರೆ ಹೊಂಟಿದೆವು. ಈ ಜಸ್ಟ್ ಇನ್ನ ಈಗ ಗುಲ್ಬರ್ಗದ ತಳ ಬಿಟ್ಟಿವಿ ನೋಡ್ರಿ. ಇದು ಗುಲ್ಬರ್ಗದ ಅಂತ ಅಫ್ಜಲ್ಪುರದಂದು ಗುಲ್ಬರ್ಗಾಗ ಹೊಂಟೀವಿ ರೀ. ನಾವು ಯಾವ ಊರಿಗೆ ಹೊಂಟಿದೇವೆ ಅಂತ ಹೇಳ್ತೀನಿ ನೋಡ್ರಿ ನಾನು. ನಾವು ಬೆಂಗ್ಳೂರ್ಗೆ ನಡ್ದೇವು ರೀ. ಬೆಂಗ್ಳೂರ್ಗೆ ಮತ್ತು ದುಡ್ಯಾಕತ್ತೇಳಿ ನಡ್ದೇವು ರೀ ನಾವು ಅಲ್ಲಿ. ಮಾಮನೂ ಹಿಂದೆ ಹೋಗಿ ಕೂತಾರ್ರಿ. ನಾವು ಮೂರೇ ಜನ ಇಲ್ಲೇ ಇದ್ದೀವಿ ನೋಡ್ರಿ. ಇಲ್ಲಿ ಬಂದು ಗುಲ್ಬರ್ಗದಾಗ ಸ್ಟಾಪ್ ಮಾಡ್ಯದ. ಊಟ ಮಾಡೋರು ಊಟ ಮಾಡ್ರಿ ಅಂತ ಹೇಳಿದ್ರು. ಎಲ್ಲರೂ ಊಟ ಮಾಡಕ್ಕೆ ಹೋಗ್ಯಾರ್ರಿ. ಆಮೇಲೆ ಅವ್ರ ಪಪ್ಪ ಅಲ್ಲಿ ಹಿಂದೆ ಕೂತಾರತ್ತೇಳಿ ರಾಧಿಕಾತ್ ಹೋಗ್ಯಾರ. ನೋಡ್ರಿ ಗುಲ್ಬರ್ಗದಾಗ ಇದ್ದೀವಿ ಇವಾಗ. ಅವರು ಆಟಾಗತ್ತಾರ್ರಿ. ಇವತ್ತಿನ ವ್ಲಾಗ ಇಲ್ಲಿಗೆ ಏನು ಮಾಡತ್ತೀವಿ. ಮತ್ತು ನಿಮ್ಗೆ ಎಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.